ಹೆಜ್ಬೊಲ್ಲಾ ಕತೆ ಮುಗಿಸಲು ಪಣ ತೊಟ್ಟ ಇಸ್ರೇಲ್, ಒಂದಾದ ಮೇಲೊಂದರಂತೆ ದೊಡ್ಡ ತಲೆ ಫಿನಿಶ್. ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಕದನ ಗಂಭೀರ ಸ್ವರೂಪಕ್ಕೆ ತಿರುಗಿದೆ. ಲೆಬನಾನ್ ಮೇಲೆ ರಾಕೆಟ್ಗಳ ಸುರಿಮಳೆಯನ್ನೇ ಇಸ್ರೇಲ್ ಸುರಿಸುತ್ತಿದ್ದು, ಮಧ್ಯಪ್ರಾಚ್ಯ ಹೊತ್ತಿ ಉರಿಯುತ್ತಿದೆ. ಹೆಜ್ಬೊಲ್ಲಾಗೆ ಪೆಟ್ಟಿನ ಮೇಲೆ ಪೆಟ್ಟು ನೀಡುತ್ತಿರುವ ಇಸ್ರೇಲ್ನ ರಕ್ಷಣಾ ಪಡೆ ಇರಾನ್ ಬೆಂಬಲಿತ ಬಂಡುಕೋರರ ಗುಂಪಿಗೆ ಮತ್ತೊಂದು ಶಾಕ್ ಅನ್ನ ನೀಡಿದೆ. ಹೆಜ್ಬೊಲ್ಲಾದ ಮತ್ತೊಬ್ಬ ಟಾಪ್ ಕಮಾಂಡರ್ ಕಥೆಯನ್ನ ಇಸ್ರೇಲ್ ಮುಗಿಸಿದ್ದು, ಹೆಜ್ಬೊಲ್ಲಾದ ಸಂಪೂರ್ಣ ನಾಶಕ್ಕೆ ತೊಡೆ ತಟ್ಟಿದಂತೆ ಕಾಣ್ತಿದೆ. ಕದನ ವಿರಾಮಕ್ಕೂ ಇಸ್ರೇಲ್ ಒಪ್ಪದಿರುವುದನ್ನು ನೋಡಿದ್ರೆ ಹೆಜ್ಬೊಲ್ಲಾ ಕಥೆಯನ್ನ ಮುಗಿಸಿಯೇ ತೀರುವ ಸಾಧ್ಯತೆ ಇದೆ. ಹೌದು, ಇಸ್ರೇಲ್ ದಾಳಿಗೆ ಹೆಜ್ಬೊಲ್ಲಾ ಪ್ರತಿದಾಳಿಯನ್ನ ನಡೆಸ್ತಿದ್ದು, ಎರಡೂ ಕಡೆಯಿಂದಲೂ ಉತ್ತರ ಇಸ್ರೇಲ್ ಹಾಗೂ ದಕ್ಷಿಣ ಲೆಬನಾನ್ ಮೇಲೆ ರಾಕೆಟ್ಗಳ ಸುರಿಮಳೆಯಾಗ್ತಿದೆ. ಇದರಿಂದ ರೊಚ್ಚಿಗೆದ್ದಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಯಾವುದೇ ಕಾರಣಕ್ಕೂ ಕದನ ವಿರಾಮದ ಪ್ರಶ್ನೆಯೇ ಇಲ್ಲ, ಹೆಜ್ಬೊಲ್ಲಾ ತನ್ನ ರಾಕೆಟ್ ದಾಳಿ ನಿಲ್ಲಿಸುವ ತನಕವೂ ಪೂರ್ಣ ಸೈನ್ಯದೊಂದಿಗೆ ಲೆಬನಾನ್ ಮೇಲೆ ದಾಳಿ ನಡೆಸಿ ಎಂದು ಐಡಿಎಫ್ಗೆ ಸೂಚನೆ ನೀಡಿದ್ದಾರೆ. ಪೂರ್ಣ ಪ್ರಮಾಣದ ಯುದ್ಧ ಆಗುವುದನ್ನು ತಡೆಯಲು ಅಮೆರಿಕ ಹಾಗೂ ಯುರೋಪಿಯನ್ ಯೂನಿಯನ್ಗಳು ಇಪ್ಪತ್ತೊಂದು ದಿನದ ಕದನ ವಿರಾಮದ ಪ್ಲಾನ್ ಅನ್ನ ಇಸ್ರೇಲ್ ಮುಂದೆ ಇಟ್ಟಿದ್ವು. ಆದರೆ ಬೆಂಜಮಿನ್ ನೆತನ್ಯಾಹು ಅದನ್ನು ಕೂಡ ತಿರಸ್ಕರಿಸಿರುವುದು ಕುತೂಹಲ ಕೆರಳಿಸಿದೆ. ಹೆಜ್ಬೊಲ್ಲಾದ ಡ್ರೋನ್ ಕಮಾಂಡರ್ ಕತೆಗೆ ಅಂತ್ಯ, ಯುದ್ಧ ಹೇಗೆ ಕಂಟಿನ್ಯೂ ಎಂಬ ಚಿಂತೆ ಹೆಜ್ಬೊಲ್ಲಾಗೆ. ಇನ್ನು ಬೈರುತ್ ಮೇಲೆ ಗುರುವಾರ ಏರ್ ಸ್ಟ್ರೈಕ್ ನಡೆಸಿದ ಇಸ್ರೇಲ್ ಹೆಜ್ಬೊಲ್ಲಾದ ಟಾಪ್ ಕಮಾಂಡರ್ ಅನ್ನ ಹತ್ಯೆಗೈದಿದೆ. Hezbollah commander Mohammed Hussein Srour alias Abu Saleh ಅನ್ನ ಹೊಡೆದುರುಳಿಸಲಾಗಿದೆ. ಈ ಕಾರ್ಯಾಚರಣೆಯ ವಿಡಿಯೋವನ್ನು ಕೂಡ ಇಸ್ರೇಲ್ ಸೇನೆ ಹಂಚಿಕೊಂಡಿದೆ. ಕಳೆದ ಶುಕ್ರವಾರ ಇಬ್ರಾಹಿಂ ಅಕೀಲ್ ಅನ್ನ ಇಸ್ರೇಲ್ ಸೇನೆ ಹತ್ಯೆಗೈದಿತ್ತು. ಅದರ ಬೆನ್ನಲ್ಲೇ ಬುಧವಾರ ಟಾಪ್ ಕಮಾಂಡರ್ ಇಬ್ರಾಹಿಂ ಮೊಹಮ್ಮದ್ ಕುಬೇಸಿಯನ್ನ ಇಸ್ರೇಲ್ ಸೇನೆ ಹೊಡೆದುರುಳಿಸಿತ್ತು. ಈಗ ಮೊಹಮ್ಮದ್ ಹುಸೇನ್ ಸ್ರೂರ್ ಕಥೆಯನ್ನ ಮುಗಿಸಿದೆ.
هذا زبير الصاروخ هلا.
ಹೆಜ್ಬೊಲ್ಲಾದ ಡ್ರೋನ್ ವಿಭಾಗದ ಮುಖ್ಯಸ್ಥನಾಗಿದ್ದ ಹುಸೇನ್ ಸ್ರೂರ್ ಯುಎವಿ ಹಾಗೂ ಸ್ಫೋಟಕಗಳನ್ನು ಬಳಸಿ ಇಸ್ರೇಲ್ ಮೇಲೆ ಹಲವು ವೈಮಾನಿಕ ದಾಳಿಯನ್ನು ನಡೆಸಿದ್ದ. ಈತ ಸರ್ಫೇಸ್ ಟು ಏರ್ ಮಿಸೈಲ್ ಯೂನಿಟ್ನ ಕಮಾಂಡರ್ ಕೂಡ ಆಗಿದ್ದ. ಜೊತೆಗೆ ಹೆಜ್ಬೊಲ್ಲಾದ ಅಜೀಜ್ ಘಟಕದ ಕಮಾಂಡರ್ ಕೂಡ ಆಗಿ ಇಸ್ರೇಲ್ ವಿರುದ್ಧದ ಸಂಘರ್ಷದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ. ಈಗ ಈತನ ಕಥೆಯನ್ನ ಇಸ್ರೇಲ್ ಮುಗಿಸಿದ್ದು ಹೆಜ್ಬೊಲ್ಲಾಗೆ ದೊಡ್ಡ ಪೆಟ್ಟನ್ನು ನೀಡಿದೆ. ಹೆಜ್ಬೊಲ್ಲಾದ ಬಹುತೇಕ ಟಾಪ್ ಲೀಡರ್ಗಳು ಇಸ್ರೇಲ್ ದಾಳಿಯಲ್ಲಿ ಸಾವನ್ನಪ್ಪಿದ್ದು, ಇಸ್ರೇಲ್ ಜೊತೆಗಿನ ಸಂಘರ್ಷವನ್ನ ಹೇಗೆ ಮುಂದುವರಿಸುವುದು ಎಂಬ ಯೋಚನೆಯಲ್ಲಿ ಹೆಜ್ಬೊಲ್ಲಾ ಇದೆ. ಲೆಬನಾನ್ ಮೇಲೆ ದಾಳಿ ಬೆನ್ನಲ್ಲೇ ಕೆರಳಿದ ಹೌತಿಸ್, ಟೆಲ್ ಅವೀವ್ ಮೇಲೆ ಕ್ಷಿಪಣಿ ಉಡಾಯಿಸಿದ ಯೆಮನ್. ಹೆಜ್ಬೊಲ್ಲಾ ಮೇಲೆ ಇಸ್ರೇಲ್ ದಾಳಿ ನಡೆಸುತ್ತಿರುವ ಹಿನ್ನೆಲೆ ಯೆಮನ್ನ ಹೌತೀಸ್ ಇಸ್ರೇಲ್ ಮೇಲೆ ಮುಗಿಬಿದ್ದಿದೆ. ಯೆಮನ್ನಿಂದ ಇಸ್ರೇಲ್ ಮೇಲೆ ದೊಡ್ಡ ಪ್ರಮಾಣದ ಕ್ಷಿಪಣಿ ದಾಳಿಯ ಆತಂಕ ಈಗ ಬೆಂಜಮಿನ್ ನೇತನ್ಯಾಹುಗೆ ಬಂದಿದೆ. ಶುಕ್ರವಾರ ಮುಂಜಾನೆ ಇಸ್ರೇಲ್ ರಾಜಧಾನಿ ಟೆಲ್ ಅವೀವ್ನಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿತ್ತು. ಯೆಮನ್ನಿಂದ ಸನಾ ಕ್ಷಿಪಣಿ ಉಡಾವಣೆಯಾಗಿದ್ರಿಂದ ಸೈರನ್ಗಳು ಮೊಳಗಿದ್ವು. ಆದರೆ ಅದನ್ನು ಇಸ್ರೇಲ್ ರಕ್ಷಣಾ ಪಡೆಯ ರಾಕೆಟ್ ಹೊಡೆದುರುಳಿಸಿದೆ. ಆ ಸದ್ದು ಮತ್ತು ಕ್ಷಿಪಣಿಯ ಅವಶೇಷಗಳ ಕಾರಣ ಸೈರನ್ಗಳು ಮೊಳಗಿವೆ ಎಂದು ಐಡಿಎಫ್ ಹೇಳಿದೆ.
Es correct.
ಒಟ್ನಲ್ಲಿ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಕದನ ಸದ್ಯಕ್ಕೆ ನಿಲ್ಲುವ ರೀತಿ ಕಾಣ್ತಿಲ್ಲ. ಅಮೆರಿಕ ನೀಡಿದ್ದ ಕದನ ವಿರಾಮ ಪ್ಲಾನ್ ಅನ್ನು ಕೂಡ ಇಸ್ರೇಲ್ ಬೇಡ ಎಂದಿರೋದು ಮಧ್ಯಪ್ರಾಚ್ಯದಲ್ಲಿ ಆಲ್ಔಟ್ ವಾರ್ಗೆ ಕಾರಣವಾಗುವ ಸಾಧ್ಯತೆ ಇದೆ. ಹೆಜ್ಬೊಲ್ಲಾ ಮೇಲಿನ ದಾಳಿಯನ್ನ ಕೆಂಪು ಕಣ್ಣಿನಿಂದಲೇ ನೋಡ್ತಿರೋ ಇರಾನ್ ಹಾಗೂ ಅದರ ಬೆಂಬಲಿತ ಗುಂಪುಗಳು ಯಾವಾಗ ಬೇಕಾದರೂ ಇಸ್ರೇಲ್ ಮೇಲೆ ಎರಗುವ ಸಾಧ್ಯತೆ ಇದ್ದು, ಮುಂದೆ ಏನಾಗಲಿದೆ ಎಂಬುದೇ ಆತಂಕಕ್ಕೆ ಕಾರಣವಾಗಿದೆ.